ಸಪ್ತರ್ಷಿಗಳ ಮಹತ್ವ ಏನು, ವೈಶಿಷ್ಟ್ಯ ಏನು ಅನ್ನೋದನ್ನು ಒಂದೆರಡು ಮಾತುಗಳಲ್ಲಿ ತಿಳಿಸ್ತಾ ಇದ್ದೇವೆ. ಶ್ರೀಮದ್ ಆಚಾರ್ಯರು ತಿಳಿಸಿದಂತೆ ದೇವರ್ಷಿ ಪಿತೃಪ ನರಾಹ ಇತಿ ಮುಕ್ತಾಸ್ತು ಪಂಚಧಾ ಅಂತ ದೇವತೆಗಳು, ಋಷಿಗಳು, ಪಿತೃಗಳು, ಚಕ್ರವರ್ತಿಗಳು, ಮನುಷ್ಯೋತ್ತಮರು ಅಂತ ಐದು ವಿಧರಾದಂಥ ಜೀವರಾಶಿಗಳು ಮುಕ್ತಿಯೋಗ್ಯರು. ಅವರ ಅನುಗ್ರಹ ಎಲ್ರಿಗೂ ಕೂಡ ಬೇಕು ಅಂತ ಜಗನ್ನಾಥದಾಸರು ಹರಿಕಥಾಮೃತಸಾರದಲ್ಲಿ ಹೇಳ್ತಾರೆ. ದೇವತೆಗಳು ಅವರ ಜವಾಬ್ದಾರಿನೇ ಬೇರೆ, ಋಷಿಗಳ ಜವಾಬ್ದಾರಿನೇ ಬೇರೆ, ಪಿತೃಗಳು ಅಂತಿದ್ದಾರೆ, ಪಿತೃದೇವತೆಗಳು ಅವರೂ ಆರಾಧ್ಯರೇ. ಹಾಗೆ ಚಕ್ರವರ್ತಿಗಳನ್ನು ಕೂಡ ಸ್ತೋತ್ರ ಮಾಡಬೇಕು, ನಮಸ್ಕಾರ ಮಾಡಬೇಕು. ಇನ್ನು ಮನುಷ್ಯೋತ್ತಮರು, ಅವರಲ್ಲಿ ಋಷಿಗಳು ಮಹಾಕರುಣಾಳುಗಳು. ಮನುಷ್ಯರು ಮಾಡಿದಂಥ ನಾನಾ ವಿಧವಾದ ಪಾಪಗಳನ್ನು ಪರಿಹಾರ ಮಾಡಲಿಕ್ಕಿರ್ತಕ್ಕಂಥವ್ರು. ಒಂದೊಂದು ಮನ್ವಂತರಕ್ಕೆ
ಸೌಂಡ್ ಚೆನ್ನಾಗಿಲ್ಲ, ಸೌಂಡ್ ಸೌಂಡೇ ಇಲ್ಲ.
ಸಪ್ತರ್ಷಿಗಳು ಅಂತ ಪ್ರತಿಯೊಂದು ಮನ್ವಂತರದಲ್ಲಿ ಇರ್ತಾರೆ. ಆ ಮನ್ವಂತರದಲ್ಲಿರ್ತಕ್ಕಂಥ ಸಪ್ತರ್ಷಿಗಳು ಒಂದೊಂದು ಮನ್ವಂತರಕ್ಕೆ ಬೇರೆ ಬೇರೆ ಆಗ್ತಾರೆ. ಮೊದಲನೇ ಮನ್ವಂತರ ಸ್ವಯಂಭೂ ಮನ್ವಂತರ. ಸ್ವಯಂಭೂ ಮನ್ವಂತರದಲ್ಲಿ ಸಪ್ತರ್ಷಿಗಳು ಅಂತಂದ್ರೆ
ಸೌಂಡ್ ಕೊಡಪ್ಪ.
ಸ್ವಯಂಭೂ ಮನ್ವಂತರದ ಸಪ್ತರ್ಷಿಗಳು ಮರೀಚ್ಯತ್ರಂಗಿರಸೌ ಪುಲಶ್ಚ ಪುಲಃ ಕ್ರತುಃ, ಮರೀಚಿ, ಅತ್ರಿ, ಅಂಗಿರಸ, ಪುಲಶ್ಚ, ಪುಲಹ, ಕ್ರತು, ವಶಿಷ್ಠ ಇವರೆಲ್ಲ ಮೊದಲನೇ ಮನ್ವಂತರದ ಸಪ್ತರ್ಷಿಗಳು. ಇದೇ ರೀತಿ ಪ್ರತಿಯೊಂದು ಮನ್ವಂತರಕ್ಕೆ ಬೇರೆ ಬೇರೆ ಆಗ್ತಾರೆ. ನಾವಿರುವಂತಹದ್ದು ಏಳನೇ ಮನ್ವಂತರ. ಇವಾಗಿನ ಕಾಲ ಸಪ್ತಮೇ ವೈವಸ್ವತ ಮನ್ವಂತರ ಇತ್ತು, ಏಳನೇ ವೈವಸ್ವತ ಮನ್ವಂತರ ನಡೀತಾ ಇದೆ. ಈ ವೈವಸ್ವತ ಮನ್ವಂತರಕ್ಕೆ ಸಪ್ತರ್ಷಿಗಳು ಬೇರೆಯೇ ಇದ್ದಾರೆ. ಕಶ್ಯಪೋತ್ರಿರ್ಭರದ್ವಾಜ ವಿಶ್ವಾಮಿತ್ರೋಥ ಗೌತಮಃ ವಶಿಷ್ಠಶ್ಚ ಮಹಾತೇಜಾಃ ಸಾಧ್ವೀಚೈವಾಪ್ಯರುಂಧತಿ ಅಂತ ಇವತ್ತಿನ ದಿವಸ ವಿಶೇಷವಾಗಿ ಇವರನ್ನು ಪೂಜೆ ಮಾಡಬೇಕು.
ಹೆಣ್ಣು ಮಕ್ಕಳಿಗೆ ನಾನಾ ವಿಧವಾಗಿರ್ತಕ್ಕಂಥ ದೋಷಗಳು ಬಂದಿರುವ ಸಂಭವ ಇರ್ತದೆ. ಅದೆಲ್ಲ ಆ ದೋಷ ಬರುವ ಸಂಭವ ಮುಗಿದ ಮೇಲೆ, ಒಂದು ವಯಸ್ಸು ದಾಟಿದ ಮೇಲೆ ಅವರು ಈ ಋಷಿಗಳನ್ನು ಪೂಜೆ ಮಾಡಿ ಅವರ ಅನುಗ್ರಹದಿಂದ ಪಾಪ ನಿರ್ಮುಕ್ತರಾಗಿ ಯಾವುದೇ ವಿಧವಾದ ಅಚಾತುರ್ಯ ಏನಾದರೂ ಪಾಪಗಳು ಅಲ್ಲಿ ಇಲ್ಲಿ ಮುಟ್ಟಿ ನಡೆದಿದ್ರೆ ಅದೆಲ್ಲ ದೋಷ ಪರಿಹಾರ ಮಾಡಿಕೊಂಡು ಭಗವಂತನ ಅನುಗ್ರಹ ಸಂಪಾದನೆ ಮಾಡಬೇಕು. ಅದಕ್ಕೋಸ್ಕರವಾಗಿ ಈ ಋಷಿಗಳ ಪೂಜೆ ಅಂತನ್ನೋದು ಬಂದಿದೆ. ಆ ಋಷಿಗಳು, ಕಶ್ಯಪಾದಿ ಋಷಿಗಳು ಎಲ್ಲರೂ ಕೂಡ ಮಹತ್ವಪೂರ್ಣರಾಗಿರ್ತಕ್ಕಂಥವರೇ. ಕಶ್ಯಪ ಋಷಿಗಳು ಪರಮಾತ್ಮನ ಸೃಷ್ಟಿ ಕಾರ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾತ್ರ ವಹಿಸಿದವರು ಕಶ್ಯಪ ಋಷಿಗಳು. ಬ್ರಹ್ಮದೇವರ ಮಕ್ಕಳು ಮರೀಚಿ ಋಷಿಗಳು. ಪರಮಾತ್ಮನ ಮಕ್ಕಳು ಬ್ರಹ್ಮದೇವರು, ಬ್ರಹ್ಮದೇವರ ಮಕ್ಕಳು ಮರೀಚಿ, ಮರೀಚಿ ಋಷಿಗಳ ಮಕ್ಕಳೇ ಕಶ್ಯಪರು. ಆ ಕಶ್ಯಪ ಋಷಿಗಳು ಹದಿಮೂರು ಜನರನ್ನ ವಿವಾಹ ಮಾಡಿಕೊಂಡು ಅದಿತಿರ್, ದಿತಿರ್, ಧನು, ಕಾಷ್ಠ, ಅರಿಷ್ಟ, ಸುರಸ, ಇಳ ಇತ್ಯಾದಿಯಾಗಿ ಹದಿಮೂರು ಜನರನ್ನ ವಿವಾಹ ಮಾಡಿಕೊಂಡು ಈ ಪ್ರಪಂಚದ ತುಂಬ ಪ್ರಜೋತ್ಪತ್ತಿ ಆಗುವಂತೆ ಮಾಡಿದವರೇ ಅವರು. ಭಗವಂತನ ಸೃಷ್ಟಿ ಕಾರ್ಯದಲ್ಲಿ ಪ್ರಧಾನವಾಗಿರ್ತಕ್ಕಂಥ ಪಾತ್ರ ಅವರದ್ದು. ಅದಿತಿ ದೇವಿಯಲ್ಲಿ ದ್ವಾದಶ ಆದಿತ್ಯರಿಗೆ ಜನ್ಮ ಕೊಟ್ಟರು. ಅದಿತಿ ದೇವಿಯಿಂದ ಹುಟ್ಟಿದವರು ದ್ವಾದಶ ಆದಿತ್ಯರು ಕಶ್ಯಪರಿಂದ. ವಿವಸ್ವಾನ್, ಅರ್ಯಮ, ಪೂಷ, ತ್ವಷ್ಟ, ಸವಿತಾ, ಭಗ, ಧಾತ, ವಿಧಾತ, ವರುಣ, ಮಿತ್ರ, ಶಕ್ರ, ಉರುಕ್ರಮ ಅಂತ ದ್ವಾದಶ ಆದಿತ್ಯರನ್ನ ಹುಟ್ಟಿಸಿದಂತೆ. ದಿತಿದೇವಿಯಲ್ಲಿ ದೈತ್ಯರು, ಧನುದೇವಿಯಲ್ಲಿ ದಾನವರು. ಭಗವಂತನ ಸಂಕಲ್ಪದಂತೆ ಯಾವ್ಯಾವ ವಿಧ ಪ್ರಜೆಗಳು ಹುಟ್ಟಬೇಕಾಗಿತ್ತು ಅದೆಲ್ಲ ಕಶ್ಯಪರಿಂದ ಆಗಿರ್ತಕ್ಕಂಥ. ಅದರಿಂದ ಕಶ್ಯಪ ಋಷಿಗಳು ಎಲ್ಲ ಗೋತ್ರಕ್ಕೂ ಅವರು ಮೂಲ ಅಂತ ಹೇಳ್ತಾರೆ. ಯಾರಿಗಾದರೂ ಗೋತ್ರ ಗೊತ್ತು ಗೊತ್ತಿಲ್ಲದೆ ಇದ್ರೆ ಕಶ್ಯಪ ಗೋತ್ರೋದ್ಭವಸ್ಯ ಅಂತ. ಹೀಗೆ ಬಹಳ ದೊಡ್ಡ ಸ್ಥಾನವನ್ನು ಹೊಂದಿದಂಥವರು ಕಶ್ಯಪ ಋಷಿಗಳು. ಪರಮಾತ್ಮ ವಾಮನನಾಗಿ ಅವತಾರ ಮಾಡಿದ್ದು ಆ ಕಶ್ಯಪ ಋಷಿಗಳಿಗೆ ಅದಿತಿ ದೇವಿಯಲ್ಲಿ. ವಾಮನಾವತಾರಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು. ವೇದವ್ಯಾಸ ಅವತಾರಕ್ಕೆ ಕಾರಣೀಭೂತರಾದವರು ಗೌತಮ ಋಷಿಗಳು. ಭಗವಂತನ ಮತ್ತೊಂದು ಅವತಾರ ವಾಮನಾವತಾರಕ್ಕೆ ಕಾರಣೀಭೂತರು ಕಶ್ಯಪ ಋಷಿಗಳು. ಅದಿತಿ ದೇವಿಗೆ ದಿವ್ಯವಾದಂಥ ಒಂದು ಪಯೋವ್ರತ ಅನ್ನುವಂಥ ವ್ರತವನ್ನು ಉಪದೇಶ ಮಾಡಿ ಅದಿತಿ ದೇವಿ ಆ ಪಯೋವ್ರತವನ್ನು ಅನುಷ್ಠಾನ ಮಾಡುವಂತೆ ಮಾಡಿ ಭಗವಂತ ವಾಮನಾವತಾರ ಆಗಲಿಕ್ಕೆ ಕಾರಣೀಭೂತರಾದರು. ಹೀಗೆ ಕಶ್ಯಪ ಋಷಿಗಳು ಬಹಳ ಮಹತ್ವದ ಸ್ಥಾನವನ್ನು ಪಡೆದಿದ್ದಾರೆ. ಇನ್ನೊಬ್ಬರು ಅತ್ರಿ ಋಷಿಗಳು.
ಅತ್ರಿ ಋಷಿಗಳ ಹೆಸರೇ ಹೇಳುವಂತೆ ಮೂರು, ತ್ರೀ ಅಂದ್ರೆ ಮೂರು ಅವರಲ್ಲಿ ಇದ್ದಿಲ್ಲ, ಆದ್ರಿಂದ ಅವರು ಅತ್ರಿ ಅಂತ ಪ್ರಸಿದ್ಧರಾದವರು. ಯಾವುದು ಮೂರು? ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ ಕಾಮಕ್ರೋಧಸ್ತಥಾ ಲೋಭ ತಸ್ಮಾತ್ ಏತತ್ರಯಂ ತ್ಯಜೇತ್. ಮೂರು ನರಕದ ಬಾಗಿಲು, ಕಾಮ ಕ್ರೋಧ ಲೋಭ ಅಂತ ಮೂರು. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ, ಆತ್ಮನಾಶಕ್ಕೆ ಕಾರಣೀಭೂತರಾದಂಥವರು. ಸ್ವಲ್ಪ ಹಿಂದಕ್ಕೆ ಸೌಂಡ್ ಜಾಸ್ತಿ. ಆತ್ಮನ ಅಧಃಪಾತಕ್ಕೆ ಕಾರಣೀಭೂತರಾದ ಕಾರಣವಾಗಿರ್ತಕ್ಕಂಥ ಮೂರು ದ್ವಾರ ಅಂದರೆ ಕಾಮ ಕ್ರೋಧ ಲೋಭ. ಇವು ಮೂರನ್ನ ಬಿಟ್ಟದ್ರಿಂದ ಅವರು ಅತ್ರಿ ಅಂತ ಪ್ರಸಿದ್ಧರಾಗಿದ್ದಾರೆ. ಚತುರ್ಮುಖ ಬ್ರಹ್ಮದೇವರ ಮಕ್ಕಳು ಅಂಥ ಅತ್ರಿ ಋಷಿಗಳು ಘೋರವಾದಂಥ ತಪಸ್ಸು ಮಾಡಿದರು. ಅವರ ತಪಸ್ಸು ಎಲ್ಲಿವರೆಗೆ ಮುಂದುವರಿತು ಅಂತಂದ್ರೆ, ಪರಾಕಾಷ್ಠೆ ಮುಟ್ಟಿ ಆ ಭಗವಂತನ ಚಿಂತನೆಯಿಂದ ಅವರ ಕಣ್ಣಿನಲ್ಲಿ ಆನಂದ ಬಾಷ್ಪ ಸುರಿತಂತೆ. ಆ ರೀತಿಯಾಗಿ ಕಶಿ ಇವರು ಅತ್ರಿ ಋಷಿಗಳು ತಪಸ್ಸು ಮಾಡಿದರು. ಅವರಿಗೆ ವರ ಕೊಡಲಿಕ್ಕೆ ಭಗವಂತ ಬಂದ, ಬ್ರಹ್ಮದೇವರು ಬಂದರು, ರುದ್ರದೇವರು ಬಂದರು. ಅತ್ರಿ ಋಷಿಗಳು ಕೇಳ್ತಾರೆ, ನೀವು ಮೂರು ಜನ ಯಾಕೆ ಬಂದ್ರಿ ಅಂತ. ಅವರು ಅತ್ರಿ ಋಷಿಗಳು ತಪಸ್ಸು ಮಾಡುವಾಗ ಬ್ರಹ್ಮಾಂತರ್ಯಾಮಿಯಾದಂತಹ ರುದ್ರಾಂತರ್ಯಾಮಿಯಾದಂತಹ ಪರಮಾತ್ಮನನ್ನ ಒಲಿಸ್ಕೊಳ್ಳಿಕ್ಕೆ ತಪಸ್ಸು ಮಾಡಿದ್ರು. ನಾನು ಪರಮಾತ್ಮನನ್ನು ಒಲಿಸ್ಕೊಳ್ಳಿಕ್ಕೆ ತಪಸ್ಸು ಮಾಡಿದರೆ ನೀವು ಮೂರು ಜನ ಯಾಕೆ ಬಂದ್ರಿ ಅಂತ ಕೇಳಿದರು. ಅದಕ್ಕೆ ಅವ್ರು ಹೇಳಿದರು, ಬ್ರಹ್ಮಾಂತರ್ಯಾಮಿ ಪರಮಾತ್ಮ ಅಂತ ಮಾಡಿದ್ರಿಂದ ಬ್ರಹ್ಮದೇವರು ಬಂದರು, ರುದ್ರಾಂತರ್ಯಾಮಿಯಾದ ಪರಮಾತ್ಮನನ್ನ ಆರಾಧನೆ ಮಾಡಿದ್ರಿಂದ ಒಲಿಸ್ಕೊಂಡಿದ್ರಿಂದ ರುದ್ರದೇವರು ಕೂಡ ಬಂದಿದ್ದಾರೆ. ಅವರೇ ತಿಳಿಸಿದರು. ಬಂದಂಥ ಮೂರು ದೇವತೆಗಳು ಅವರಿಗೆ ಅನುಗ್ರಹ ಮಾಡಿ ಹೋದರು. ಸಾಕ್ಷಾತ್ ಪರಮಾತ್ಮನೇ ದತ್ತೋಹಂ ಅಂತ ನಾನೇ ನಿಮಗೆ ನನ್ನನ್ನು ದಾನ ಮಾಡಿಕೊಳ್ತೇನೆ ಅಂತ ಪರಮಾತ್ಮ ದತ್ತನಾಮಕನಾಗಿ ಅವತಾರ ಮಾಡಿದ. ಹೀಗೆ ಅತ್ರಿ ಋಷಿಗಳ ಮಕ್ಕಳೇ ಮಗನೇ ದತ್ತರೂಪಿಯಾಗಿರ್ತಕ್ಕಂತಹ ಪರಮಾತ್ಮ. ಅಲರ್ಕ ಮುಂತಾದ ರಾಜರಿಗೆ ಯೋಗವನ್ನು ಉಪದೇಶ ಮಾಡಿದವನು ದತ್ತಾತ್ರೇಯ ಅಂತಲೇ ಕರೀತಾರೆ. ಆತ್ರೇಯ ಅಂದರೆ ಅತ್ರಿ ಋಷಿಗಳ ಮಗನಾಗಿರ್ತಕ್ಕಂಥ ದತ್ತನಾಮಕ ಪರಮಾತ್ಮ. ಭಗವಂತನ ಅವತಾರ ಆಯಿತು ಅತ್ರಿ ಋಷಿಗಳಲ್ಲಿ. ಕಶ್ಯಪ ಋಷಿಗಳಲ್ಲಿ ವಾಮನಾವತಾರ, ಕಶ್ಯಪ ಋಷಿಗಳಿಂದ ವಾಮನಾವತಾರ ಆದರೆ ಅತ್ರಿ ಋಷಿಗಳ ಮಗನಾಗಿ ಪರಮಾತ್ಮ ದತ್ತನಾಮಕನಾಗಿ ಅವತಾರ ಮಾಡಿದ. ಹೀಗೆ ಭಗವಂತನ ಸ್ವರೂಪವನ್ನು ಜಗತ್ತಿಗೆ ಈ ರೀತಿಯಾಗಿ ಪ್ರಕಟಪಡಿಸಿದವರವರು.
ಚತುರ್ಮುಖ ಬ್ರಹ್ಮದೇವರಿಗೆ ಅವತಾರ ಇಲ್ಲ. ಆದ್ದರಿಂದ ಅತ್ರಿ ಋಷಿಗಳ ಮಗನಾಗಿ ಚಂದ್ರ ಹುಟ್ಟಿದ. ಆ ಚಂದ್ರನಲ್ಲಿ ಅತ್ರಿನೇತ್ರ ಸಮುದ್ಭವ ಅಂತ ಆನಂದ ಬಾಷ್ಪದಿಂದ ಅತ್ರಿ ಋಷಿಗಳ ಕಣ್ಣೀರಿನಿಂದ ಚಂದ್ರ ಹುಟ್ಟಿದ್ದಾನೆ. ಆ ಚಂದ್ರನಲ್ಲಿ ಬ್ರಹ್ಮದೇವರ ಆವೇಶ. ಅತ್ರಿ ಋಷಿಗಳಿಗೆ ಮತ್ತೊಬ್ಬ ಮಕ್ಕಳು ಹುಟ್ಟಿದ್ರು, ದುರ್ವಾಸ ಋಷಿಗಳು. ಅದು ಸಾಕ್ಷಾತ್ ರುದ್ರದೇವರಿಗೆ ಅವತಾರ ಇದೆ. ರುದ್ರದೇವರೇ ದುರ್ವಾಸರಾಗಿ ಅವತಾರ ಮಾಡಿದರು. ಹೀಗೆ ತ್ರಿದೇವತೆಗಳು ಅಂತ ಪ್ರಸಿದ್ಧರಾದವರೇನಿದ್ದಾರೆ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಬ್ರಹ್ಮನ ಆವೇಶ, ವಿಷ್ಣು ದತ್ತನಾದ ಮತ್ತು ರುದ್ರದೇವರು ದುರ್ವಾಸರಾದರು, ಬ್ರಹ್ಮದೇವರು ಚಂದ್ರನಲ್ಲಿ ಆವಿಷ್ಟರಾದರು. ದತ್ತಂ ದುರ್ವಾಸಸಂ ಸೋಮಂ ಆತ್ಮೇಶ ಬ್ರಹ್ಮ ಸಂಭವಾನ್. ಆತ್ಮ, ಈಶ, ಬ್ರಹ್ಮ ಈ ಮೂರು ದೇವತೆಗಳು ಕೂಡ ರುದ್ರದೇವರಿಗೆ ಒಲ ಅತ್ರಿ ಋಷಿಗಳಿಗೆ ಒಲಿದು ಬಂದಂಥವು. ಇಂಥ ಮಹಾನುಭಾವರು ಅತ್ರಿ ಋಷಿಗಳಾಗಿದ್ದಾರೆ. ಕಶ್ಯಪೋತ್ರಿ, ಕಶ್ಯಪ ಋಷಿಗಳು, ಅತ್ರಿ ಋಷಿಗಳು, ಭರದ್ವಾಜರು. ಭರದ್ವಾಜರು ಬೃಹಸ್ಪತ್ಯಾಚಾರ್ಯರ ಮಗ. ಬೃಹಸ್ಪತ್ಯಾಚಾರ್ಯರಿಗೆ ಮಮತಾ ಅಂತ ಒಬ್ಬಳು ಹೆಂಡತಿ ಇದ್ಲು. ಅಲ್ಲಿ ಹುಟ್ಟಿದಂಥವರು ಭರದ್ವಾಜರು. ಆದರೆ ಬೆಳೆದದ್ದೆಲ್ಲ ದುಷ್ಯಂತನ ಮಗ ಭರತನಿಂದ ಬೆಳೆದರು. ರಾಜ ದೊಡ್ಡ ರಾಜವಂಶದಲ್ಲೇ ಬಂದರು. ದುಷ್ಯಂತನ ಮಗ ಭರತ ಬೆಳೆಸಿದ. ಆದರೆ ಇವರು ಭರದ್ವಾಜರು ರಾಜ್ಯವನ್ನು ಅಪೇಕ್ಷೆ ಪಡಲಿಲ್ಲ. ವೇದದ ಮೇಲೆ ಬಹಳ ಆಸಕ್ತಿ ಅವರಿಗೆ. ವೇದಾಧ್ಯಯನ ಮಾಡಬೇಕು ಅಂತ ಹೊರಟವರು ಭರದ್ವಾಜ ಋಷಿಗಳು. ಎಷ್ಟಿದೆ ವೇದ, ಆದರೂ ಕೂಡ ನಾಲ್ಕು ವೇದದ ಕೊನೆಯನ್ನು ಮುಟ್ಟಿಬಿಡಬೇಕು ಅಂತ ಇಡೀ ಜೀವನವನ್ನ ವೇದಾಧ್ಯಯನಕ್ಕೆ ಮುಡುಪಿಟ್ರು. ವಯಸ್ಸಾಯಿತು, ಪ್ರಾಣ ಹೋಗುವಂತಹ ಪ್ರಸಂಗ ಬಂತು. ಆಗ ಇಂದ್ರದೇವರು ಬಂದು ಏನು ಬೇಕು ಅಂತ ಕೇಳಿದರೆ, ನನಗೆ ಇನ್ನೂ ವೇದ ಓದಬೇಕು, ಆಯುಷ್ಯ ಕೊಡ್ರಿ ಅಂತ ಕೇಳ್ತಾರೆ. ಕೊಟ್ಟರು ಇಂದ್ರದೇವರು. ಎಷ್ಟೋ ವರ್ಷಗಳು ಕೊಟ್ಟರು. ಮತ್ತೆ ಅಧ್ಯಯನ ಆಯಿತು, ಮತ್ತೆ ವಯಸ್ಸಾಯಿತು, ಮತ್ತೆ ಇಂದ್ರದೇವರು ಬಂದರು. ಪುನಃ ಭರದ್ವಾಜರು ಕೇಳಿದ್ರು, ಇನ್ನೂ ಇದೆ ವೇದ ಅಧ್ಯಯನ ಮಾಡಲಿಕ್ಕೆ, ನನಗೆ ಇನ್ನೂ ಆಯುಷ್ಯ ಬೇಕು ಅಂತ. ಮತ್ತೆ ಕೊಟ್ಟರು. ಹೀಗೆ ಮೂರ್ನಾಲ್ಕು ಸಲ ಬಂದು ಇಂದ್ರದೇವರು ಆಯುಷ್ಯವನ್ನು ಕೊಟ್ಟೇ ಕೊಟ್ಟರು. ಇವರು ಎಷ್ಟು ಅಧ್ಯಯನ ಮಾಡಿದ್ರು ವೇದ ಮುಗಿತಾ ಇಲ್ಲ. ಅನಂತ ವೈ ವೇದಾಹ ಅಂತ ಹಯಗ್ರೀವ ದೇವರ ಮುಖದಿಂದ ಮೂಗಿನಿಂದ ನಿರಂತರ ವೇದ ಹೊರಹೊಮ್ಮತಾನೇ ಇರ್ತದೆ. ನಸ್ತೋ ಮುಖಾದಪಿ ನಿರಂತರ ಮುದ್ಗಿರಂತಂ ಅಂತಾರೆ. ಹೀಗಿರುವಾಗ ಎಲ್ಲಿ ವೇದ ಮುಗಿಲಿಕ್ಕೆ ಸಾಧ್ಯ?
ಕೊನೆಗೊಂದ್ಸಲ ಇಂದ್ರದೇವರು ಬಂದು ಭರದ್ವಾಜರನ್ನ ಕರ್ಕೊಂಡು ಹೋದರು. ದೊಡ್ಡ ಮೂರು ಬೆಟ್ಟಗಳನ್ನು ತೋರಿಸಿದರು. ಮೂರು ಬೆಟ್ಟ ತೋರಿಸಿ ಒಂದು ಬೆಟ್ಟದ ಹತ್ರ ಕರ್ಕೊಂಡು ಹೋಗಿ ಒಂದು ಹಿಡಿ ಮಣ್ಣು ತೆಗೆದ್ರಂತೆ ಇಂದ್ರದೇವರು. ಒಂದು ಮುಷ್ಟಿ ಮಣ್ಣು ತೆಗೆದು ಒಂದು ಹಿಡಿಯನ್ನು ತೆಗೆದು ಹೇಳ್ತಾರೆ, ಭರದ್ವಾಜ, ಇಷ್ಟು ಆಯುಷ್ಯವನ್ನ ನೀನು ಮತ್ತೆ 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 ಪಡೆದು ಮುದುಕನಾದರೂ ಪುನಃ ಯುವಕನಾಗಿ, ಮತ್ತೆ ಯುವಕನಾಗಿ, ಮತ್ತೆ ಯುವಕನಾಗಿ ಎಷ್ಟು ವೇದ ಅಧ್ಯಯನ ಮಾಡಿದ್ದಿ, ನೀನು ವೇದ ಅಧ್ಯಯನ ಮಾಡಿದ್ದು ಎಷ್ಟು ಅಂದರೆ ನನ್ನ ಹಿಡಿ ಮಣ್ಣಿನಷ್ಟು ಅಂದ್ರು. ಇನ್ನೆಷ್ಟಿದೆ ಹಾಗಾದರೆ ಅಂದರೆ ಈ ಮೂರು ಗುಡ್ಡ ಇದ್ದಷ್ಟಿದೆ ಅಂತ. ಮೂರು ದೊಡ್ಡ ಪರ್ವತದಷ್ಟಿದೆ, ಒಂದು ಹಿಡಿ ಮಣ್ಣಿನಷ್ಟಷ್ಟೇ ನೀನಿಷ್ಟು ಓದಿದ್ದು. ಬಹಳ ಬೇಜಾರಾಯಿತು ಭರದ್ವಾಜರಿಗೆ. ಹಾಗಾದರೆ ವೇದಾಧ್ಯಯನದ ಫಲ ಹೇಗೆ ಪಡಿಬೇಕು ಅಂತಂದಾಗ ಒಂದು ಯಜ್ಞ ಇದೆ, ಸಾವಿತ್ರ ಚಯನ ಅಂತ. ಆ ಯಜ್ಞ ಮಾಡಿದರೆ ವೇದಾಧ್ಯಯನದ ಫಲ ಬರ್ತದೆ ಅಂತ ಅವರಿಗೆ ವಿಷಯ ತಿಳಿತು. ಆಮೇಲೆ ಆ ಯಜ್ಞವನ್ನು ಮಾಡಿ ವೇದಾಧ್ಯಯನ ಫಲ ಪಡೆದು ಕೃತಾರ್ಥರಾದರು ಅಂತ ಉಂಟು. ವೇದದಲ್ಲಿ ವೇದಾಧ್ಯಯನದಲ್ಲಿ ಎಷ್ಟು ಆಸಕ್ತಿ, ಅದರಿಂದ ಅಪಾರ ಜ್ಞಾನವನ್ನು ಪಡೆದರು, ಸಿದ್ಧಿಯನ್ನು ಪಡೆದರು ಭರದ್ವಾಜರು. ಒಮ್ಮೆ ಕಾಶಿಯ ರಾಜ ದಿವೋದಾಸ ಅಂತ ಕಾಶಿಯನ್ನು ಆಳ್ತಾ ಇದ್ದ. ಆ ದಿವೋದಾಸನಿಗೆ ಶಂಬರನ ಕಾಟ, ಶಂಬರಾಸುರಂದು. ಆವಾಗ ಭರದ್ವಾಜರು ಆ ದಿವೋದಾಸನನ್ನು ರಕ್ಷಣೆ ಮಾಡಿದವರಂತೆ. ದೇವೇಂದ್ರನೇ ಬಂದು ದಿವೋದಾಸನಿಗೆ ಸಹಾಯ ಮಾಡುವ ಹಾಗೆ ತಮ್ಮ ತಪಶಕ್ತಿಯಿಂದ ಮಾಡಿದವರು ಭರದ್ವಾಜ. ಅನೇಕ ರಾಜರ್ಷಿಗಳು ತಮಗೆ ಸಮಸ್ಯೆ ಬಂದಾಗ ಭರದ್ವಾಜರ ಹತ್ರ ಬಂದು ಅನೇಕ.